zilla panchayat, taluk panchayat ಹಾಗೂ manchanayakanahalli ಗ್ರಾಮ ಪಂಚಾಯಿತಿ ವತಿಯಿಂದ ಶೇಷಗಿರಿಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಹಿಳಾ ಮತ್ತು makkala grama sabhe ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಉದ್ಘಾಟಿಸಿದರು. ಇದೇ ವೇಳೆ manchanayakanahalli ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ, ಉಪಾಧ್ಯಕ್ಷೆ ಸೇರಿ ಎಲ್ಲ ಸದಸ್ಯರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಸುಸಜ್ಜಿತವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ನೂರಾರು ಮಕ್ಕಳು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು. ಗ್ರಾಮ ಪಂಚಾಯಿತಿಯ ಪಿಡಿಒ ಯತೀಶ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಹತ್ತು ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಗ್ರಾಮ ಪಂಚಾಯಿತಿಯ ವರ್ಗ ಒಂದರ ಸ್ವಂತ ಅನುದಾನ ಬಳಸಿಕೊಂಡು ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿನ ವಿದ್ಯಾವಂತ ನೂರ ಇಪ್ಪತ್ತಾರು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಸಮುದಾಯದ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಐದುನೂರು ರಿಂದ ಇಪ್ಪತ್ತು ಸಾವಿರದವರೆಗೆ ಪ್ರೋತ್ಸಾಹಧನ, ಉನ್ನತ ವ್ಯಾಸಂಗ ಮಾಡುತ್ತಿರುವ ಹನ್ನೊಂದು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ನೂರು ಫಲಾನುಭವಿಗಳಿಗೆ ಮನೆ ನಿರ್ಮಾಣ ಮಾಡಲು ಗ್ರಾಮ ಪಂಚಾಯಿತಿಯ ಸ್ವಂತ ತೆರಿಗೆ ಅನುದಾನದಲ್ಲಿ ತಲಾ ಎರಡು ಪಾಯಿಂಟ್ ಐವತ್ತು ಲಕ್ಷದಂತೆ ಎರಡು ಪಾಯಿಂಟ್ ಐವತ್ತು ಕೋಟಿ ನೀಡುವ ಕೆಲಸ ಮಾಡಲಾಗಿದೆ. ಇದರ ಜೊತೆಗೆ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ತರಕಾರಿ, ಸಾಂಬಾರು ಪುಡಿ, ಮೊಳಕೆ ಕಾಳು ವಿತರಣೆ ಮಾಡುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದರು.
ಪಂಚಾಯತಿ ವ್ಯಾಪ್ತಿಯಲ್ಲಿ ಶೇಷಗಿರಿಹಳ್ಳಿ ಸರ್ಕಾರಿ ಪಾಠಶಾಲೆಯಲ್ಲಿ ಮಹಿಳಾ ಮತ್ತು makkala grama sabhe ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ವಿಶೇಷ ಗ್ರಾಮ ಸಭೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಶಿಕ್ಷಣಕ್ಕೆ ಮತ್ತೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಯೋಜನೆಗಳನ್ನ ಅನೌನ್ಸ್ ಮಾಡಿದೀವಿ. ಮೊದಲನೇದಾಗಿ ಇಡೀ ರಾಜ್ಯದಲ್ಲೇ ಗ್ರಾಮ ಪಂಚಾಯತಿ ವತಿಯಿಂದ ಸ್ವಂತ ಅನುದಾನದಲ್ಲಿ ನೂರು ಮನೆಗಳನ್ನ ಆಯ್ಕೆ ಮಾಡಿ, ನೂರು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ತಲಾ ಫಲಾನುಭವಿಗಳಿಗೆ ಎರಡೂವರೆ ಲಕ್ಷ ಮನೆ ಕಟ್ಕೊಳ್ಳೋದಕ್ಕೆ ಸಹಾಯಧನನ ಕೊಡ್ತಾ ಇದೀವಿ. ಗ್ರಾಮ ಪಂಚಾಯತಿಯಿಂದ ಒಟ್ಟು ಎರಡೂವರೆ ಕೋಟಿನ ನೂರು ಫಲಾನುಭವಿಗಳಿಗೆ ಅನು ಅನುದಾನ ಹಂಚಿಕೆ ಮಾಡ್ತಾ ಇದೀವಿ. ಮತ್ತೆ ಎಜುಕೇಶನ್ಗೆ ಸಂಬಂಧಪಟ್ಟಂತೆ ಈ ದಿನ ಒಟ್ಟು ನೂರ ಇಪ್ಪತ್ತಾರು ಮಕ್ಕಳಿಗೆ ಉನ್ನತ ವ್ಯಾಸಂಗಕ್ಕಾಗಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಗ್ರಾಮ ಪಂಚಾಯತಿಯಿಂದ ಪಿ ಯು ಸಿ ಮಕ್ಕಳಿಗೆ ಹತ್ತು ಸಾವಿರ, ಡಿಗ್ರಿ ಮಕ್ಕಳಿಗೆ ಹದಿನೈದು ಸಾವಿರ, ಮತ್ತೆ ಅದಕ್ಕಿಂತ ಉನ್ನತ ವ್ಯಾಸಂಗ ಮಾಡ್ತಾರೋ ಮಕ್ಕಳಿಗೆ ಇಪ್ಪತ್ತು ಸಾವಿರ, ಈ ರೀತಿ ಸಹಾಯಧನನ ಹಂಚಿಕೆ ಮಾಡಿದೀವಿ ನೂರ ಇಪ್ಪತ್ತಾರು ಮಕ್ಕಳಿಗೆ. ಮತ್ತೆ ಎಸ್ ಸಿ ಎಸ್ ಟಿ ಮಕ್ಕಳು M B B S engineering ಮಾಡ್ತಾರೋ ಮಕ್ಕಳಿಗೆ ಹನ್ನೆರಡು ಲ್ಯಾಪ್ಟಾಪ್ಗಳನ್ನ ಅವರ ಉನ್ನತ ವ್ಯಾಸಂಗಕ್ಕೆ ಅನುಕೂಲ ಆಗಲಿ ಅಂತ ಹನ್ನೆರಡು ಲ್ಯಾಪ್ಟಾಪ್ನ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ವ್ಯಾಪ್ತಿಲಿರೋ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲೂ ಮಕ್ಕಳು ಪೌಷ್ಟಿಕಾಂಶ ಕೊರತೆಯಿಂದ ಬಳಲಬಾರ್ದು ಅಂತ ಹೆಚ್ಚುವರಿಯಾಗಿ ತರಕಾರಿ, ಸಾಂಬಾರ್ ಪುಡಿ ಮತ್ತೆ ಪ್ರತಿನಿತ್ಯ ದಿನ ಬಿಟ್ಟು ದಿನ ಮೊಳಕೆ ಕಾಳು ಸಾಂಬಾರು ಊಟ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಗ್ರಾಮ ಪಂಚಾಯತಿ ಅನುದಾನದಲ್ಲೇ ಎಲ್ಲಾ ಸರ್ಕಾರಿ ಶಾಲೆಗಳಿಗೂ ಮೊಳಕೆ ಕಾಳು, ಸಾಂಬಾರ್ ಪುಡಿ ಮತ್ತೆ ಹೆಚ್ಚುವರಿ ತರಕಾರಿನೂ ಅನೌನ್ಸ್ ಮಾಡಿದೀವಿ. ಮತ್ತೆ ಬಿಸಿ ಊಟ ಅಡುಗೆ ಸಹಾಯಕಿಯರಿಗೆ ಸರ್ಕಾರದಿಂದ ಏನ್ ಬಿಡುಗಡೆ ಆಗ್ತಾ ಇದೆ ಪ್ರೋತ್ಸಾಹಧನ, ಗೌರವ ವೇತನ, ಅದ್ರ ಜೊತೆಗೆ ಗ್ರಾಮ ಪಂಚಾಯತಿಯಿಂದನೂ ಪ್ರತಿಯೊಬ್ಬರು ಅಡುಗೆ ಸಹಾಯಕರಿಗೂ ಮೂರ್ ಸಾವಿರದ ಆರ್ನೂರು ರೂಪಾಯಿ ಗ್ರಾಮ ಪಂಚಾಯತಿ ಸ್ವಂತ ಅನುದಾನದಿಂದ ಕೊಡ್ತಾ ಇದ್ದೀವಿ. ಮತ್ತೆ ಆ ಆಶಾ ವರ್ಕರ್ಗೆ ಅವರಿಗೆ ಬಿಡುಗಡೆ ಆಗ್ತಾ ಇರೋ ಗೌರವಧನ ತುಂಬಾ ಕಡಿಮೆ ಅಂತ ಅವ್ರು ಮನವಿ ಮಾಡೋದ್ರಿಂದ ಅವರಿಗೂ ಕೂಡ ಹೆಚ್ಚುವರಿ ಅನುದಾನವಾಗಿ ಮೂರ್ ಸಾವಿರ ಪ್ರತಿಯೊಬ್ಬರಿಗೆ ಗ್ರಾಮ ಪಂಚಾಯತಿ ಅನುದಾನದಿಂದನೇ ಬಿಡುಗಡೆ ಮಾಡ್ತಾ ಇದೀವಿ. ಈ ರೀತಿ ಗ್ರಾಮ ಪಂಚಾಯತಿ ತೆರಿಗೆ ಸ್ವಂತ ಅನುದಾನನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋ ಎಲ್ಲರಿಗೂ ಸಬಲೀಕರಣ ಆಗ್ಬೇಕು ಮತ್ತೆ ಎಜುಕೇಶನ್ ಶಿಕ್ಷಣ ಗುಣಮಟ್ಟದಲ್ಲಿ ನಡಿಬೇಕು ಅನ್ನೋ ಉದ್ದೇಶಕ್ಕೆ ವಿವಿಧ ಯೋಜನೆಗಳಿಗೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಂಡು ನಮ್ಮ ತೆರಿಗೆ ಅನುದಾನನ ಸ್ವಂತ ಅನುದಾನ ಈ ರೀತಿ ಸದುದ್ದೇಶದಿಂದ ಬಳಸ್ತಾರೆ.
ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ. ಕೋಕೋಕೋಲಾ ಕಂಪನಿಯ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಶೇಷಗಿರಿಹಳ್ಳಿಯ ಶಾಲೆಯಲ್ಲಿ ಗ್ರಾಮದಲ್ಲಿ ಅಳವಡಿಸಿದ್ದ ಸ್ಮಾರ್ಟ್ ಆಡಿಯೋ ಹಾಗೂ ವಿಡಿಯೋ ಎಲ್ಇಡಿ ಬೋರ್ಡ್ ಉದ್ಘಾಟನೆ ಮಾಡಲಾಯಿತು. ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಐದು ಸರ್ಕಾರಿ ಶಾಲೆಗಳಲ್ಲಿ ಈ ಸ್ಮಾರ್ಟ್ ಬೋರ್ಡ್ ಅಳವಡಿಕೆ ಮಾಡಲಾಗಿದೆ. manchanayakanahalli ಗ್ರಾಮ ಪಂಚಾಯಿತಿ ವತಿಯಿಂದ ಕೂಡ ಐದು ಸರ್ಕಾರಿ ಶಾಲೆಗಳಲ್ಲಿ ಈ ಸ್ಮಾರ್ಟ್ ಬೋರ್ಡ್ ಅಳವಡಿಕೆ ಚಿಂತನೆ ಮಾಡಲಾಗಿದೆ.
ನಮ್ಮ ಸರ್ಕಾರಿ ಎಲ್ಲಾ ಸರ್ಕಾರಿ ಶಾಲೆಗಳಿಗೂ Coca Cola C S R ಫಂಡ್ನ ಸಹಯೋಗದೊಂದಿಗೆ ಐದು ಸರ್ಕಾರಿ ಶಾಲೆಗಳಿಗೆ smart class interactive audio video interactive smart ಬೋರ್ಡನ್ನು ಕೊಟ್ಟಿದ್ದಾರೆ. ಜೊತೆಗೆ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದನೂ ಸೇಮು ಸಿಲೆಬಸ್ ಕಂಟೆಂಟ್ ಇರುವಂಥ ಐದು smart interactive audio video smart ಬೋರ್ಡನ್ನು ನಾವು ಗ್ರಾಮ ಪಂಚಾಯತಿಯಿಂದ ಇನ್ಸ್ಟಾಲ್ ಮಾಡಿಸ್ತಾ ಇದ್ದೇವೆ.
ಈ ಗ್ರಂಥಾಲಯದ ವಿಶೇಷ ಏನು? ಇದಕ್ಕೆ ಎಷ್ಟು ಖರ್ಚಾಯಿತು, ಏನಾಗುತ್ತೆ?
ಈ ಗ್ರಂಥಾಲಯ ಇದನ್ನ ವಿಶೇಷವಾಗಿ ನಮ್ಮ ಶೇಷಗಿರಿಹಳ್ಳಿ ಸರ್ಕಾರಿ ಶಾಲೆ ಪಕ್ಕ ಇರೋ ಗ್ರಂಥಾಲಯನ ವಿಶೇಷ ಕಾಳಜಿ ವಹಿಸಿ ಗ್ರಂಥಾಲಯನ ರಿನೋವೇಷನ್ ಮಾಡಿದ್ವಿ. ಈ ಗ್ರಂಥಾಲಯದಲ್ಲಿ ಮಕ್ಕಳಿಗೆ ಓದೋ ಅಭ್ಯಾಸ ಬೆಳೆಸೋ ಉದ್ದೇಶದಿಂದ ಪ್ರತಿ ಮಗುಗೆ ಸಂಜೆ ಶಾಲೆ ಮುಗಿದ ನಂತರ ಇಲ್ಲ ಪರೀಕ್ಷೆ ಸಮಯದಲ್ಲಿ ಪ್ರತಿ ಗಂಟೆ ಬಂದು ಓದಿದ್ರೆ ಆ ಮಗುದು ಬಯೋಮೆಟ್ರಿಕ್ ಹಾಜರಾತಿ ತಗೊಂಡು ಒಂದು ಗಂಟೆಗೆ ತಲಾ ಹತ್ತು ರೂಗಳಂತೆ ಆ ಮಗುವಿನ ಖಾತೆಗೇನೆ ಗ್ರಾಮ ಪಂಚಾಯತಿಯಿಂದ ಹಾಕ್ತೀವಿ. ಆ ತಿಂಗಳಿಗೆ ಆ ಮಗು ಎಷ್ಟು ಗಂಟೆ ಓದಿರುತ್ತೆ ಆ ಗಂಟೆ ಲೆಕ್ಕಾಚಾರದ ಮೇಲೆ ಪ್ರತಿ ಗಂಟೆಗೆ ಹತ್ತು ರೂಗಳಂತೆ ಆ ಮಗುವಿನ ಖಾತೆಗೆ ಹಾಕೋದಿಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಅನುಮೋದನೆ ಸಿಕ್ಕಿದೆ. ಇದನ್ನೊಂದು ವಿಶೇಷ ಪ್ರಾಯೋಗಿಕವಾಗಿ ನಡೆಸ್ತಾ ಇದೀವಿ, ಮಕ್ಕಳು ಓದೋ ಅಭ್ಯಾಸ ಬೆಳೆಸ್ಕೊಳ್ಳಿ ಅಂತ. ಇಂದಿನ ಸ್ಮಾರ್ಟ್ ಫೋನು ಮತ್ತೆ ಟಿವಿ ಅಭ್ಯಾಸಗಳಿಂದ ಒಂಚೂರು ದೂರ ಮಾಡೋದಕ್ಕೆ ಮಕ್ಕಳಿಗೆ ಬುಕ್ ಓದೋ ಅಭ್ಯಾಸ ಬೆಳೀಲಿ ಅಂತ ಈ ರೀತಿ ಪ್ರೋತ್ಸಾಹನ ಕೊಡ್ತಾ ಇದೀವಿ. ಆ ಹಣವನ್ನ ಮಕ್ಕಳು ತಮ್ಮ ಶೈಕ್ಷಣಿಕ ವೆಚ್ಚಗಳಿಗೆ ಧಾರಾಳವಾಗಿ ಬಳಸ್ಕೊಳ್ಳೋದಕ್ಕೆ ಪೋಷಕರು ಇಚ್ಛೆ ಪಟ್ಟು ಅದನ್ನ ಮಕ್ಕಳುಗಳನ್ನ ಇಲ್ಲಿ ಕಳಿಸ್ಕೊಟ್ರೆ ಇದೊಂದು ಪ್ರಾಯೋಗಿಕ ಯೋಜನೆ ಇಡೀ ರಾಜ್ಯದಲ್ಲಿ ಅನುಷ್ಠಾನಗೊಳ್ಳುತ್ತೆ ಅಂತ ನಮ್ಮ ಉದ್ದೇಶ.
ರಾಜ್ಯದಲ್ಲೇ ಪ್ರಥಮ ಈ ತರ ಯೋಜನೆ ಮಾಡಿದ್ರು.
ಈ ತರ ಯೋಜನೆ ಮಾಡಿರೋದು ಇದೇ ಫಸ್ಟ್. ಗ್ರಾಮ ಪಂಚಾಯತಿಯಿಂದ ಮಾಡಿರೋದು ನನಗೆ ತಿಳಿದ, ನನ್ನ ತಿಳುವಳಿಕೆಗೆ ಸಂಬಂಧ ತಿಳಿದಂತೆ ಇದೇ ಮೊದಲು ಈ ರೀತಿ ಯೋಜನೆ. ಓದೋ ಓದು ಮತ್ತು ಗಳಿಸು ಅಂತ ಮಾಡಿರೋದು ಇದು ಯೋಜನೆನ ಶೀರ್ಷಿಕೆ ಕೊಟ್ಟಿರೋದು. ಪ್ರತಿ ಮಗು ಎಷ್ಟು ಗಂಟೆ ಓದುತ್ತೆ ದಿನಕ್ಕೆ ಬಂದು ಅಷ್ಟು ಗಂಟೆಗೆ ಗಂಟೆಗೆ ತಲಾ ಹತ್ತು ರೂಪಾಯಿ ಅಂತೆ ತಿಂಗಳ ಕೊನೆಯಲ್ಲಿ ಆ ಬಯೋಮೆಟ್ರಿಕ್ ಹಾಜರಾತಿ ಪ್ರಕಾರ ಆ ಮಗು ಖಾತೆಗೆ ಹಾಕ್ ಹಾಕೋದಕ್ಕೆ ಒಪ್ಕೊಂಡಿದ್ದೀವಿ ಪಂಚಾಯತಿ.
News forty two Kannada.